ಸರಿ, ಹಾಗಿದ್ರೆ ಈಗ ನಮ್ಮೆಲ್ಲರ ನೆಚ್ಚಿನ, ನಮ್ಮೆಲ್ಲರ ಪ್ರೀತಿಯ, ನಮ್ಮ ನಿಮ್ಮೆಲ್ಲರ ಮನೆ ಮಾತಾಗಿರುವಂತಹ ನಮ್ಮೆಲ್ಲರ ಮೋಸ್ಟ್ ಫೇವರೇಟ್ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಈ ವೇದಿಕೆಯನ್ನು ಕುರಿತು ಒಂದೆರಡು ಸಾಲುಗಳನ್ನ ಹಾಡಬೇಕು ಅಂತ.
ತಂದೆ ತಾಯಿ ಸಮಾನ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ, ಹಾಗೇನೆ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ, ವೇದಿಕೆ ಮೇಲಿರೋ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರ. ಮೊದಲನೇದಾಗಿ Hampi utsava, ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು ಹೇಳ್ತೀನಿ. ಏನಕ್ಕೆ ಅಂದ್ರೆ 2018ರಲ್ಲಿ ಬಂದಿದ್ದೀನಿ, ಹೌದಲ್ಲ? ಈಗ 24ಕ್ಕೆ ಬಂದಿದ್ದೀನಿ, 5 ವರ್ಷ ಆದ್ಮೇಲೆ. ಆದ್ರೂ ಖುಷಿ ಆಗುತ್ತೆ. ಯಾಕಂದ್ರೆ ಅವತ್ತು ಬಂದು ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಏನಕ್ಕೆ ಅಂತಂದ್ರೆ ಕೃಷ್ಣದೇವರಾಯರು ಆಳ್ದಂತ ನಾಡಿದು, ಅವ್ರು ಕಟ್ಟಂತ ಸಾಮ್ರಾಜ್ಯ ಇದು. ಈ ಸಾಮ್ರಾಜ್ಯದಲ್ಲಿ ಎಲ್ಲ ಏನೇನ್ ನಡೆದಿದೆ ನಿಮಗೂ ತುಂಬಾ ಚೆನ್ನಾಗಿ ಗೊತ್ತು. ಆದ್ರೆ ನಾವ್ ಇವತ್ತಿಗೂ ನೆನೆಸ್ಕೊಳ್ತೀವಿ. ಯಾಕಂದ್ರೆ ನಾನೊಂದು 3 ಹೆಸರು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅದೊಂದು ಈ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ, ಆ ತರ ಅವರೆಲ್ಲ ಈ ನಾಡ್ಗೋಸ್ಕರ ದುಡ್ದಂಥವ್ರು, ಶ್ರಮಿಸಿದಂಥವ್ರು, ಮಡ್ದಂಥವ್ರು. ಅದು ಕೃಷ್ಣದೇವರಾಯರಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣವರಾಗಿರ್ಬೋದು, ಇಲ್ಲ ಅಂತಂದ್ರೆ ಮದಕರಿ ನಾಯಕನೂ ಆಗಿರ್ಬೋದು. ನಾನು ಯಾವಾಗ್ಲೂ ಆ ಜಾಗಗಳಿಗೆ ಇಲ್ಲ ಆ ತರದ ಸಬ್ಜೆಕ್ಟ್ಗಳನ್ನ ಓದ್ದಾಗ್ಲಿ ಇನ್ನೊಂದಾಗ್ಲಿ ಅವ್ರ ಆತ್ಮ ಎಲ್ಲೂ ಹೋಗಿರಲ್ಲ. ಯಾಕಂದ್ರೆ ಅವ್ರು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ರಾಜ್ಯ ನಿಂತವ್ರು, ಇದನ್ನ ಕಡ್ದವ್ರು ಬೆಳೆಸೋರು. ಅವ್ರ ಆತ್ಮ ಇಲ್ಲೇ ಯಾವ್ದೋ ಒಂದು ರೂಪದಲ್ಲಿ ಎಲ್ಲೋ ನಮ್ ಕಡೆ ಇರುತ್ತೆ, ನಮ್ ಜೊತೆನೇ ಇರುತ್ತೆ ಅದು. ಯಾಕಂದ್ರೆ ಅವತ್ತೆಲ್ಲ ನಾವು ಮಾಡಿದ್ವಪ್ಪ, ಎಲ್ಲ ಹೆಂಗಿದ್ದಾರೆ, ಚೆನ್ನಾಗಿದ್ದಾರಪ್ಪ. ಅದೇ ತರ ಇವತ್ತು ನೀವು ಇಷ್ಟು ಜನ ಸೇರಿದ್ದೀರ, ಅದು ಕೂಡ ಅದರಿಂದಲೇ, ಆ ಒಂದು ಪ್ರೀತಿಯಿಂದಲೇ. ಯಾಕಂದ್ರೆ ಪ್ರತಿ ಒಂದು ಊರಲ್ಲೂ ಕೂಡ ಈಗ hampi ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಖಂಡಿತ ಒಂದಲ್ಲ ಒಂದು ಈ ತರ ಸಡಗರ ಸಂಭ್ರಮ ನಡೀತಾನೆ ಇರುತ್ತೆ. ಈಗ ಮೈಸೂರು ದಸರಾ ತಗೊಳ್ಳಿ, ಈ Hampi utsava ತಗೊಳ್ಳಿ, ಇಲ್ಲ ಉತ್ತರ ಕರ್ನಾಟಕ ಇನ್ ಯಾವುದೇ ಭಾಗಕ್ಕೆ ತಗೊಳ್ಳಿ, ಪ್ರತಿಯೊಂದ್ ಕಡೆ ಏನೋ ಒಂದು ಉತ್ಸವ ನಡೀತಾ ಇರುತ್ತೆ. ಅದು ಯಾವತ್ತೂ ಕೂಡ ಆ ರಾಜ್ಯದ ರಾಜ್ಯ ನಾಡಂತ ಮೇಲೇನೆ ಇರುತ್ತೆ, ಆ ಸುತ್ತಲೇ ಇರುತ್ತೆ. ಆದ್ರಿಂದ ನಾವೀಗ ಸೇರಿರೋದಕ್ಕೂ ಕೂಡ ಬಲವಾದ ಒಂದು ಕಾರಣ ಇದೆ. ಏನಕ್ಕಿದ್ರೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿಲ್ಲಿ ಬರೋದಕ್ಕೆ ಮೊದಲನೇ ಕಾರಣನೇ ನನ್ನ ಪ್ರೀತಿಯ ಅಣ್ಣನ್ಕಿಂತ ಹೆಚ್ಚಾಗಿ ಇನ್ನೇನೇ ಪದ ಹೇಳಿದ್ರು ತುಂಬಾ ಕಮ್ಮಿನೇ. ನೀವೆಲ್ಲ ಆಕ್ಚುಲಿ ಪ್ರೀತಿಯಿಂದ ನಮ್ಮನ್ನ ಬಾಸ್ ಅಂತೀರಾ, ನಾವ್ರನ್ನ ಭಯ ಅಂತ ಹೇಳ್ತೀವಿ. ಅದು ನಮ್ಮ ಸಮೀರ್ ಭಾಯ್ಗೆ ಹೋಗ್ಬೇಕು ಅಂತ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ ಲೇಟ್ ಏನಕ್ಕೆ ಅಂತಂದ್ರೆ ಯಾರ ಹತ್ರ ಅಷ್ಟು ಬೇಗ ನಾನು ಸೋಲಲ್ಲ, ತುಂಬಾ ಕ್ಯಾಲ್ಕುಲೇಟ್ ಮಾಡ್ತೀನಿ. ನಾನು ಆಕ್ಚುಲಿ ಒಳಗಡೆ ಬರ್ತಾ, ಏ ಬೇಡಪ್ಪ ನೀವು ಅಲ್ಲೇ ಇರಿ ನಾವ್ ಇಲ್ಲೇ ಇರ್ತೀವಿ, ಬೇಡ ಬೇಡ, ಯಾಕಂದ್ರೆ ಆಗಲ್ವಲ್ಲ. ಯಾಕಂದ್ರೆ ನಮ್ದು ಏಕ್ ಮಾಡಿ ದೋಸ್ತು ಕೂಡ ಅಲ್ಲೇ ಇಟ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟಿರ್ತೀವಿ ನಾವು. ಈ ಡೌ ಆಡಕ್ ನಮಗ್ ಬರಲ್ಲ. ಇಷ್ಟ ಆದ್ರೆ ತುಂಬಾ ಇಷ್ಟದಿಂದ ಹೇಳ್ತೀನಿ, ಕಷ್ಟ ಆದ್ರಪ್ಪ ಅಲ್ಲೇ ಇರ್ಬಿಡಪ್ಪ, ನಾನು ಇಲ್ಲೇ ಇರ್ಬಿಡ್ತೀನಿ. ಏನಕ್ಕೆ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ನಾನು ತೋರಿಸ್ತೀನಿ ಅಂತಂದ್ರೆ, ಇವತ್ತವರೆಗೂ ಒಂದೇ ಒಂದು ದಿನ ತನಗೋಸ್ಕರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಫಂಕ್ಷನ್ಗೂ ಕರೆದಿಲ್ಲ ಅವರು. ಹೇಳ್ಬೇಕು ನಾನು ಆಕ್ಚುಲಿ ಪಬ್ಲಿಕ್ ಅಲ್ಲಿ ಹೇಳ್ಬೇಕು ಇದನ್ನ. ಅವ್ರು ಏನೇ ಕರೆದಿದ್ರು ಕೂಡ ಅವ್ರಿಗೆ ತುಂಬಾ ಪ್ರೀತಿ ಆದವ್ರದ್ದು ಏನಾದ್ರು ಫಂಕ್ಷನ್ಗೆ ಒಂದ್ಸಲಿ ರಾಮನಗರದಲ್ಲಿ ಯಾವ್ದೋ ಒಂದು ಆಂಜನೇಯ ದೇವಸ್ಥಾನ ಓಪನ್ ಇದೆ, ಎಡಪಲ್ಲಿ ಹೋಗೋಣ, ಓಕೆ ಓಕೆ, ಇಲ್ಲೇನೋ ಫಂಕ್ಷನ್ ರೆಡಿ ಆಗೋಣ, ಓಕೆ ಓಕೆ. ಇದೇ ಅವ್ರು ಎಲೆಕ್ಷನ್ ಬಂದಾಗ ಕೇಳಿದೆ, ಬೈ ಏನಾದ್ರು ಬೇಕಾದ್ರೆ ಬರೋ ಹಳಿ ಸೇರಿ ಏನೂ ಬರಬೇಡ ಅಂತ. ಅವತ್ತೇ ಗೊತ್ತಾಗುತ್ತೆ, ಯಾಕಂದ್ರೆ ಅವ್ರು ಅದಕ್ಕೆಲ್ಲ ನಮ್ಮ ಜೊತೆಗೆ ಇಲ್ವೇ ಇಲ್ಲ ಅಂತ ಹೇಳಿ. ಯಾಕಂದ್ರೆ ನಾವು ತುಂಬಾ ಜನ ಕ್ಯಾಂಪೇನ್ಗಳು ಮಾಡಿದೀವಿ, ಅವ್ರು ಗೆದ್ದ ಮೇಲೋ ಅಥವಾ ಸೋತ್ ಮೇಲೋ ಆಮೇಲೆ ನಮ್ಗೆ ಕೂಡ ತಿರುಗಿ ನೋಡದೇ ಇರೋರು. ಅವ್ರು ಒಂದೇ ಒಂದಿನ ನಾನು ಯಾವುದೇ ಕ್ಯಾಂಪೇನಿಂಗ್ ಮಾಡಿಲ್ಲ, ಅವ್ರು ಯಾವುದೇ ಒಂದು ರಾಜಕೀಯ ಕೆಲ್ಸಕ್ಕೆ ನಾನು ಹೋಗ್ಲಿಲ್ಲ. ಆದ್ರೆ ಎಷ್ಟು ಜನ ನನ್ನ ಹತ್ರ ಏನಾದ್ರು ಬಂದು ಅಲ್ಲ ನನ್ನ ಕೈ ಎಟಕಿಸದೇ ಇದ್ದಾಗ ಅದು ಆಪರೇಷನ್ಗಳಾಗ್ಬೋದು, ಎಜುಕೇಶನ್ ಆಗ್ಬೋದು. ಎಜುಕೇಶನ್ ಅಲ್ಲಿ ನಿಜವಾಗ್ಲೂ ಎತ್ತಿದ ಕೈ ಅವರು ಎಷ್ಟೋ ಜನಕ್ಕೆ ಇಲ್ಲಿಂದ ಅಬ್ರಾಡ್ ಕಳ್ಸೋದಕ್ಕೆ ತುಂಬಾನೇ ಸಹಾಯ ಮಾಡಿದ್ರೆ ಅದಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಅದಕ್ಕೆ ಉದಾಹರಣೆ ನಾನೇ ಇದ್ದೀನಿ. ಯಾಕಂದ್ರೆ ನನ್ನ ಕೈಲಿ ಅಫೋರ್ಡ್ ಮಾಡಕ್ ಆಗ್ಲಿಲ್ಲ ಅಂದಾಗ ಬೈ ಹುಡುಗ ತುಂಬಾ ಚೆನ್ನಾಗಿ ಓದ್ತಾನೆ, ಇವ್ನು ಎಲ್ಲೆಲ್ಲ ಒಂದ್ ಕಡೆ ಎಷ್ಟು ವರ್ಷ ಓದ್ತಾನೆ, ಎಷ್ಟು ವರ್ಷ ಓದ್ತಾನೆ ನಾನು, 3 ವರ್ಷ, 3 ವರ್ಷಕ್ಕೆ ಎಷ್ಟು ಅಲ್ಲೇ ಲೆಕ್ಕಕ್ಕೆ ಅಲ್ಲೇ ಕೊಟ್ಬಿಟ್ಟು ತಗೊಳೋದಿಲ್ಲ ಅಂತ, ಯಾಕಂದ್ರೆ ಇನ್ನೊಂದ್ಸರಿ ಬರಬಾರದಿಲ್ಲ ಅಂತ. ಆ ತರದೊಂದು ಗುಣ ಇರೋಂಥ ವ್ಯಕ್ತಿ ಅವರು. ಅದಾದ್ಮೇಲೆ ಬಿಡ್ರಿ, ಇವತ್ತೊಂದು ಹೇಳ್ತೀನಿ, ಇನ್ನೊಂದು ತುಂಬಾನೇ ಹೇಳ್ಬೇಕಿದ್ರಲ್ಲ, ಯಾಕಂದ್ರೆ ಗೊತ್ತಾಗಲ್ಲ ಅಂತ ಹೇಳಿ. ನನ್ನ ಸ್ನೇಹಿತ ಒಬ್ಬ ಮನುವಯ್ಯಪ್ಪ ಅಂತಿದ್ದಾರೆ, ಮಡಿಕೇರಿಯಲ್ಲಿ ಒಂದ್ ಯಾವ್ದೋ ಒಂದು ದೇವಸ್ಥಾನ, ಇವಾಗ ದೇವಸ್ಥಾನದ ವಿಷಯ ಹೇಳಿದಾಗ ನಾನು ಹೇಳೋದು, ನಾವ್ ಯಾವ್ದೋ ಒಂದು ಮಂಡ್ಯ ಫಂಕ್ಷನ್ಗೆ ಸುಮಾರು ಜನ ನಮ್ಮ ಮನೇಲಿ ಎಲ್ಲಾ ಕಲಾವಿದರು ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ವಿ. ಅವನು ಹೇಳ್ದ, ಗುರು ನಂದು ದೇವಸ್ಥಾನ ಹಿಂಗೆ ಸ್ವಲ್ಪ ಏನಾದ್ರು ನಮ್ ಜೀರ್ಣೋದ್ಧಾರ ಮಾಡೋದಕ್ಕೆ, ಯಾಕಂದ್ರೆ ಎಲ್ಲಿಂದ ನಮ್ಗೆ ಸಪೋರ್ಟ್ ಸಿಗ್ತಾರ. ಅದಕ್ಕೆ ಮೊದಲನೇ ಸಲ ಕೂಗಾಕಿದ್ದೆ ಅವ್ರ ಮಗ ಸಾಯಿಬ್, ಅಣ್ಣ ನನ್ ಕಡೆ 5 ಲಕ್ಷ ಅಂತ ಅವನೇ ಫಸ್ಟ್ ತಂದ್ಕೊಟ್ಟಿದ್ದ ನನಗೆ. ನಾನು ಅವ್ನ ಮನು ಕೇಳಿದೆ, ನೋಡಿ ಚೆನ್ನ ಈ ಬರ್ಸ್ತಿರಲ್ಲ ನೀವು ಬೋರ್ಡ್ ಮೇಲೆ, ಫಸ್ಟ್ ಜಾಹಿದ್ ಖಾನ್ ಅಂತ ಬರ್ಸು, 5 ಲಕ್ಷ ಅಂತ ಬರ್ಸು, ಆಮೇಲೆ ಮಿಕ್ಕಿದವ್ರ ಹೆಸರೆಲ್ಲ ಬರ್ಸು ಅಂತ. ಇವತ್ತು ಆ ದೇವಸ್ಥಾನ ಕಂಪ್ಲೀಟ್ ಆಯ್ತು, ತುಂಬಾ ಚೆನ್ನಾಗಿದೆ. ಅದಕ್ಕೆ ಯಾಕಂದ್ರೆ ತಂದೆ ಮಕ್ಕಳು ನಾನು ಹೇಳ್ತಾರೆ, ಯಾಕಂದ್ರೆ ಅಂಥವ್ರ ನಾವಿದ್ದೀವಿ, ಅವ್ರು ನಮ್ ಜೊತೆಗಿದ್ದಾರೆ ಅನ್ನೋದೇ ದೊಡ್ಡದು. ಸೊ ಇವತ್ತು ಅವ್ರು ಇಲ್ಲಿ ಕರೆದಿದ್ದು ಕೂಡ ಮೊದಲನೇದಾಗ ಅವ್ರು ಬೇಕಾದ್ರೆ ನಿನ್ನೆ ಫೋನ್ ಮಾಡಿ ಇವತ್ತು ಬಾ ಅಂದಿದ್ರು ಬರ್ತಿದ್ರು. ಏನೇ ಕೆಲಸ ಇದ್ರೆ, ಯಾಕಂದ್ರೆ ನಾನು ಯಾವ್ದೇ ಕೆಲಸ ಇದ್ರು ಕೂಡ ಒಂದು ಕಾರ್ಯ ಮಾತ್ರ ಅವತ್ತೊಂದ್ ದಿನ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ತೀನಿ. ಅದು ನಮ್ಮ ತಂದೆ ಕಾರ್ಯ, ವರ್ಷಕ್ಕೊಂದ್ಸಲಿ ಮಾಡೋದು. ಅವತ್ತೊಂದ್ ದಿನ ಮಾತ್ರ ನಾನು ಯಾರೇ ಕರೆದ್ರು ಬರಲ್ಲ ಅಂತ. ಇವತ್ತು ನಾ ಕಾರ್ಯ ಇದ್ದಿದ್ರು ಕೂಡ ನಾಳೆ ಮಾಡ್ಕೊಡೋ, ಇವತ್ತು ಹೋಗಿ ಬರೋಣ, ಯಾಕಂದ್ರೆ ಬೈಕ್ ಕರೆದ್ರೆ ಫಸ್ಟ್ ಟೈಮ್ ಅಂತ. ಸೊ ಅಂತ ಒಂದು ಬಾಂಧವ್ಯ ನಮ್ದು ಒಂದು. ಸೊ ಅವ್ರಿಗೆ ಭಗವಂತ ಹಿಂಗೆ ಇದೇ ರೀತಿ ಎಲ್ರಿಗೂ ಸಹಾಯ ಮಾಡೋಂತ ಒಂದು ಹಸ್ತ ಹಾಕೊಡ್ಲಿ. ಆದ್ರೆ ಮಾಡಿದ್ದೆಲ್ಲೂ ಹೇಳೋದು ಇಲ್ಲ. ಇದಕ್ಕೆ ನಾನು ಅವ್ರನ್ನ ತುಂಬಾ ಇಷ್ಟಪಡೋದು. ಸೊ ಆದ್ರಿಂದ ನಮ್ಮ ಪ್ರೀತಿ ಪ್ರೋತ್ಸಾಹ, ಇಲ್ಲಿ ಉಸ್ತುವಾರಿ ಸಚಿವರಾಗಿದ್ದಾರೆ, ಇವರೆಲ್ಲರೂ ಅವರ ಎಲ್ಲ ಶಾಸಕರು ಇದ್ದಾರೆ. ದಯಮಾಡಿ ವಿಜಯನಗರ ಸಾಮ್ರಾಜ್ಯನ ಹಿಂಗೆ ಖುಷಿ ಖುಷಿಯಿಂದ ಇಟ್ಕೊಳ್ಳಿ, ಇನ್ನೂ ಇದನ್ನ ಬೆಳೆಸಿ, ಇನ್ನೂ ಹೆಚ್ಚಿಗೆ ಇದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಈಗ ನಮ್ಮ ಅರುಣ್ ಸಾಗರ್ ನಮ್ಮ ಕಲಾವಿದನೇ, ನನ್ನ ಒಳ್ಳೆ ಸ್ನೇಹಿತನೇ, ಒಳ್ಳೆ ಸೆಟ್ ಆಗಿದೆ ಅಂತೀನಿ. All the best, God bless you. ಹಾಗೆ ಸಾಧು ಅವರಿದ್ದಾರೆ, ಹಾಗೇನೆ ಇಲ್ಲಿ ನಮ್ಮ ಹೇಮಲತಾ ಅವರ ಎಂಟೈರ್ ಟೀಮ್ ಇದೆ. ಆಮೇಲೆ ಜಗಪ್ಪ ಅವರು ಪೂರ್ತಿ ಚಿಕ್ಕದಾದ್ರು ಬಾಯಿ ಮಾತ್ರ ತುಂಬಾ ಬರೋಲ್ಲ. ಜಗಪ್ಪ ಹೆಂಗಪ್ಪ ಮೇಂಟೈನ್ ಮಾಡ್ತಿದ್ಯಾ? ತುಂಬಾ ಕಷ್ಟ ಅಲ್ಲ, ಅದಕ್ಕೆ ಹೇಳ್ತಾರೆ. ಹಾಗೇನೆ ನಮ್ಮ ಅಲೋಕ್ ಅವರು ಇದ್ದಾರೆ, ತುಂಬಾ ಚೆನ್ನಾಗಿ ಸಾಂಗ್ ಆಡ್ತಾರೆ. ಏನಕ್ಕೆ ಅಂದ್ರೆ ಇವತ್ತು ಅವ್ರು ಇದ್ದಾರೆ, ಅದಕ್ಕೋಸ್ಕರ ಹೇಳ್ಬೇಕಂತ. ಅವ್ರದ್ದೊಂದು ತುಂಬಾ ಒಳ್ಳೆ ಸಾಂಗ್ ಇದೆ ಆಲೋಕೆ ಅಂತ. ನಿಮ್ಗೆ ಯಾವತ್ತಾರು ಬೇಜಾರಾದಾಗ ಆ ಸಾಂಗ್ ಕೇಳಿ ಎಲ್ಲ ಚೆನ್ನಾಗಿತ್ತು. ಹೌದಲ್ಲ? ಎಲ್ರಿಗೂ ಒಳ್ಳೇದಾಗ್ಲಿ. ಇದೇ ರಥ ನಿಮ್ ಪ್ರೀತಿ ಪ್ರೋತ್ಸಾಹ ನಮ್ಮಂತ ಚಿಕ್ಕ ಪುಟ್ಟ ಈಗ ಬೆಳೀತಾ ಇರೋಂಥ ಕಲಾವಿದರು ಈ ಸೈಜಲ್ಲಿ ಕಲಾವಿದರು ಈ ಸೈಜ್ ಈ ಸೈಜ್ ಈ ಸೈಜ್ ಒಂದೇ. ಯಾಕಂದ್ರೆ ನಾವು ಅವ್ರು ಆಕ್ಚುಲಿ ನೋಡಕ್ ಈ ಸೈಜ್ ಇದ್ರು ನಮ್ಗಿಂತ ತುಂಬಾ ಮುಂದೆ ಇದಾರೆ, ನಾವು ತುಂಬಾ ಹಿಂದೆ ಇದೀವಿ. ನಮ್ ಸಾಧವ್ರ ಆಕ್ಚುಲಿ ಈಗ ಹೇಳೋದು ನಮ್ಮ ಹರೀಶ್ ಸರ್ ಅವ್ರದ್ದೇ ಮ್ಯೂಸಿಕ್ ಅಂತ ಇವತ್ತು. ಸೊ ಎಲ್ಲರೂ ಮ್ಯೂಸಿಕ್ ಎಂಜಾಯ್ ಮಾಡ್ರಿ. ಇದೇ ತರ ವರ್ಷ ವರ್ಷ ಇದೇ ತರ ಉತ್ಸವಗಳು ನಡೀತಾ ಇರ್ಲಿ. ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಎಲ್ಲಾ ಕಲಾವಿದರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಸ್ವಲ್ಪ ದಯಮಾಡಿ ಇದ್ರಲ್ಲೂ ಸ್ವಾರ್ಥ ತೋರಿಸ್ಕೊಳ್ತೀವಿ. ನಮ್ಮಂತ ಕನ್ನಡ ಕಲಾವಿದರನ್ನ, ಚಿಕ್ಕ ಚಿಕ್ಕ ಕಲಾವಿದರನ್ನ ಹರಿಸಿ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಡಿ ಬಾಸ್ಗೋಸ್ಕರ ಒಂದೇ ಒಂದು ಹಾಡು ಹೇಳ್ಬಿಡ್ತೀನಿ, ರೆಡಿನಾ? ನಾನೇ ಡೈರೆಕ್ಷನ್ ಮಾಡಿರುವಂತ ಅವ್ರದೇ ಆದಂತ ಒಂದು ಹಾಡು.
ಸಾಧು ಸರ್, ಅದಕ್ಕಿಂತ ಮುಂಚೆ ನಮ್ ಜನ ಲೈಟ್ಸ್ ಆನ್ ಮಾಡ್ತಾರೆ ಪ್ಲೀಸ್. ಟಾರ್ಚ್ ಲೈಟ್ಸ್ ಆನ್. ನಮ್ಮ ನೆಚ್ಚಿನ ನಟ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಯಾರೇ ಬಂದರು, ಎದುರು ಯಾರೇ ನಿಂತರು, ಅವ್ರಿಗೆ ಗೊತ್ತಿರೋದು ಒಂದೇ ಒಂದು ಪ್ರೀತಿ ಹಂಚೋದು ಅಷ್ಟೇ.
ರೆಡಿ? ಸೂಪರ್, ಇಲ್ಲೇ ಲೈಟ್ ಮಾಡಿ. Only for Darshan.
ಪ್ರೀತಿ ಹಂಚೋದ್ ಗೊತ್ತಿರುವಂತ ಒಂದು ದೊಡ್ಡ ಮನ್ಸಿರುವಂತಹ ವ್ಯಕ್ತಿ ಅವರು. ಅವರಿಂದೇ ನಿಂತು ನಮ್ಮೆಲ್ಲರನ್ನ ಅವ್ರ ಮುಂದೆ ಬೆಳಿಬೇಕಾಗಿರೋದೆಲ್ಲರೂ ಮುಂದೆ ತರ್ತಾರೆ. ಅಂತ ವ್ಯಕ್ತಿತ್ವ ಇರುವಂತ ಒಬ್ರು ನಮ್ಮ ದೇವರು, ನಮ್ಮ ದರ್ಶನ್ ಸರ್ ಅವರು ಇವತ್ತು ಈ ವೇದಿಕೆ ಮೇಲಿದ್ದಾರೆ. ಸೊ ಎಲ್ಲೋ once again, ಎಲ್ಲೋ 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 ಅಲ್ಲಿ, ಅಲ್ಲಿ. ಎಲ್ಲರೂ ತೋರಿಸ್ತಾರೆ. ಫೋಟೋ ಮಾಡಿ, ಕಮಾನ್. ಮತ್ತೊಂದ್ಸಲ ಪ್ಲೀಸ್ ಪ್ಲೀಸ್, ಕಮಾನ್. ಏ, ವೆರಿ ಗುಡ್. ಹಾಗೆ.